Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಹುರಿದಕ್ಕಿ ತಂಬಿಟ್ಟು. ತಂಬಿಟ್ಟು ಮಾಡೋಕ್ಕೂ ಮೊದಲು ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೋಬೇಕು. ಇದರಲ್ಲಿ ಕಂಪ್ಲೀಟಾಗಿ ತೇವಾಂಶ ಹೋಗೋವರೆಗೂ ಒಣಗಿಸಿದ ನಂತರ ನಾನು ಇದನ್ನು ಹುರಿಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬಾಣಲಿ ಬಿಸಿಗಿಟ್ಕೊಂಡು ಸಣ್ಣ ಉರಿನಲ್ಲಿ ಅಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಹುರಿತಾ ಇದ್ದಾಗೆ ಒಂದು ಒಳ್ಳೆ ಘಮನೂ ಬರುತ್ತೆ. ಆನಂತರ ಲೈಟಾಗಿ ಇದ್ರದ್ದು ಒಂದು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಕಂಟಿನ್ಯೂಸ್ ಆಗಿ ಈ ರೀತಿ ಕೈಯಾಡಿಸ್ತಾನೆ ಹುರ್ಕೋಬೇಕು, ಎಲ್ಲೂ ಸೀದ್ ಹೋಗಬಾರ್ದು. ನೋಡಿ, ಈ ರೀತಿ ಅಕ್ಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದಾಗಿದೆ. ಸ್ವಲ್ಪ ಗರಿ ಗರಿಯಾಗಿರುತ್ತೆ, ಒಂದು ಒಳ್ಳೆ ಘಮನೂ ಬರ್ತಿರುತ್ತೆ. ನಂತರ ನಾವು ಇದನ್ನು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿನಲ್ಲಿ ಪೌಡರ್ ಮಾಡಿಕೊಂಡು ಜರಡಿ ಮಾಡ್ಕೋಬೇಕು. ಮಿಕ್ಸಿನಲ್ಲಿ ಬೇಡ ಅಂತನ್ನೋರು ಮಿಲ್ಲಲ್ಲಿ ಇದನ್ನು ನೈಸಾಗಿ ಪೌಡರ್ ಮಾಡಿಸ್ಕೊಂಡು ಬಂದ ನಂತರ ತಂಬಿಟ್ಟು ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ನೋಡಿ, ಎಲ್ಲೂ ನಮಗೆ ರವೆ ರವೆ ಇರಬಾರ್ದು. ಆ ಥರ ಏನಾದ್ರು ಸ್ವಲ್ಪ ರಫ್ ಆಗಿದೆ ಅನಿಸಿದ್ರೆ ಒಂದ್ಸತಿ ಜರಡಿ ಮಾಡ್ಕೊಂಡ ನಂತರ ತಂಬಿಟ್ಟು ಮಾಡ್ಕೋಬೋದು. ಹಾಗೆ ನಮಗೆ ಎಷ್ಟು ತಂಬಿಟ್ಟು ಮಾಡೋಕ್ಕೆ ಬೇಕೋ ಅಷ್ಟು ಹಿಟ್ಟನ್ನು ಮಾತ್ರ ನಾವಿಲ್ಲಿ ಉಪಯೋಗಿಸ್ಕೊಳ್ಳೋಣ. ನಾನಿಲ್ಲಿ ಮೂರು ಕಪ್ಪಷ್ಟು ತಂಬಿಟ್ಟಿಗೆ ಅಕ್ಕಿ ಹುರಿದಿಟ್ಕೊಂಡಿರೋ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆನಂತರ ಒಂದೊಂದು ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಬೇಕಿದ್ರೆ ಯಾವುದಾದ್ರು ಒಂದನ್ನು, ಅಂದರೆ ಬಿಳಿ ಎಳ್ಳಾದರೂ ಹಾಕ್ಕೋಬೋದು, ಕಪ್ಪು ಎಳ್ಳಾದರೂ ಹಾಕ್ಕೋಬೋದು, ಅಥವಾ ಈ ಥರ ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬೋದು. ಚೆನ್ನಾಗಿದು ಚಟಪಟ ಅಂತ ಸಿಡಿಯೋವರೆಗೂ ಸಣ್ಣ ಉರಿನಲ್ಲಿ ಇದನ್ನು ಹುರ್ಕೋಬೇಕು. ಇದು ಹುರಿತಾ ಇದ್ದಂಗೆ ಇದ್ರದ್ದು ಕೂಡ ಒಂದು ಒಳ್ಳೆ ಘಮ ಬರುತ್ತೆ. ಇದಾದ ನಂತರ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಹುರಿಗಡಲೆ ಹಾಗೆ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಹುರಿಯುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಹುರಿಗಡಲೆ ಮೆತ್ತಗೇನಾರ ಇದ್ದರೆ ಸ್ವಲ್ಪ ಗರಿ ಗರಿಯಾಗಾದರೆ ಆದರೆ ತಂಬಿಟ್ಟು ನೀವು ತುಂಬ ದಿನ ಇಟ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆನಂತರ ಲಾಸ್ಟಲ್ಲಿ ಇದಕ್ಕೆ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿರೋಂಥ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ತಂಬಿಟ್ಟಿನ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಹಾಕಿರೋದ್ರಿಂದನೇ ನಾವು ತಂಬಿಟ್ಟು ಒಂದೊಂದು ಬೈಟ್ ತಿನ್ನೋವಾಗಲೂ ಇದೆಲ್ಲ ನಮ್ಗೆ ಬಾಯಲ್ಲಿ ಸಿಗ್ತಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ಲೇವರ್ಗೋಸ್ಕರ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನೂ ಹಾಕಿ ಚೆನ್ನಾಗಿ ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದ ನಂತರ ನಾವು ಇದಕ್ಕೆ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ. ಸುಮಾರು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ. ಇದಕ್ಕೆ ಸುಮಾರು ನಮಗೆ ಮುನ್ನೂರು ಗ್ರಾಮಷ್ಟು ಬೆಲ್ಲ ಬೇಕಾಗುತ್ತೆ. ಸೊ ಸ್ವೀಟ್ ಕಮ್ಮಿ ಬೇಕು ಅಂತನ್ನೋರು ಇನ್ನೂರೈವತ್ತು ಗ್ರಾಮ್ ಬೆಲ್ಲ ಹಾಕ್ಕೊಂಡು ಇದಕ್ಕೆ ಕರೆಕ್ಟಾಗಿರುತ್ತೆ. ನಾನು ಕೂಡ ಇಲ್ಲಿ ಇನ್ನೂರೈವತ್ತು ಗ್ರಾಮಷ್ಟು ಬೆಲ್ಲ ಕರಗಿಸ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಇದನ್ನು ಕರಗಿಸ್ಕೊಂಡು ಒಂದೆಳೆ ಪಾಕ ರೆಡಿ ಮಾಡ್ಕೋಬೇಕು. ಒಂದೆಳೆ ಪಾಕ ಹೇಗೆ ತೊಗೋಬೇಕು, ಅಂದರೆ ಪಾಕ ಹೇಗೆ ತೆಕ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಲ್ಲಿ ನೀರು ಹಾಕ್ಕೊಂಡು ನೀರಲ್ಲಿ ಈ ಪಾಕ ಹಾಕಿ ನೋಡ್ಕೋಬೇಕು. ಆ ಪಾಕ ನೀರಲ್ಲಿ ಅರಳಬಾರ್ದು, ಒಂದೇ ಕಡೆ ಕೂತ್ಕೋಬೇಕು. ನೋಡಿ, ಇದು ನೀರಲ್ಲಿ ಇನ್ನೂ ಅರಳ್ತಾ ಇದೆ, ಅಂದರೆ ಇನ್ನೂ ಪಾಕ ರೆಡಿ ಆಗಿಲ್ಲ. ಸೊ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಳ್ಳೋಣ. ಪಾಕ ಒಂದೆಳೆ ಇದ್ದರೆ ನಮಗೆ ತಂಬಿಟ್ಟು ಸಾಫ್ಟಾಗಿರುತ್ತೆ, ತುಂಬ ಗಟ್ಟಿ ಇರಲ್ಲ. ಗಟ್ಟಿ ತಂಬಿಟ್ಟು ಬೇಕು ಅಂತನ್ನೋರು ಪಾಕ ಗಟ್ಟಿ ಮಾಡ್ಕೋಬೋದು. ನನಗಿದು ಸಾಫ್ಟ್ ತಂಬಿಟ್ಟು ಮಾಡ್ತಾ ಇರೋದ್ರಿಂದ ಒಂದೆಳೆ ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಪಾಕ ಹಾಕಿದ್ದೀನಿ, ಒಂದು ಕಡೆ ಇದು ಕೂರ್ತಾ ಇದೆ ನೀರಲ್ಲಿ ಅಂದರೆ ಇದು ಕರೆಕ್ಟಾಗಿದೆ. ನಂತರ ನಾವು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೋತಾನೆ ತಕ್ಷಣವೇ ನಾವು ಉಂಡೆ ಕಟ್ಕೋಬೇಕು. ಬೆಲ್ಲದ ಪಾಕ ಹಾಕಿದ್ಮೇಲೆ ತುಂಬ ಹೊತ್ತು ಬಿಟ್ಬಿಟ್ರೆ ನಾವು ಉಂಡೆ ಕಟ್ಟೋಕ್ಕಾಗಲ್ಲ. ಸೊ ಸೊ ಸ್ವಲ್ಪನೇ ಈ ಪಾಕ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಏನು ತಂಬಿಟ್ಟು ಏನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನೀವು ಹಾಕಿರೋಂಥ ಪ್ರತಿಯೊಂದು ಕೂಡ ಮೆಜರ್ಮೆಂಟ್ ಅಂದರೆ ನಾವು ಅಕ್ಕಿ ಹಿಟ್ಟು ಮತ್ತು ಬೆಲ್ಲ ಮಾತ್ರನೇ ಎರಡು ಮೆಜರ್ಮೆಂಟ್ ಇಟ್ಕೊಂಡಿರೋದು. ಇನ್ನು ಉಳಿದಿರೋಂಥ ಕಡಲೆ ಬೀಜ, ಕೊಬ್ಬರಿ ಇದೆಲ್ಲ ಆಪ್ಷನಲ್, ನೀವು ಇಷ್ಟೇ ಹಾಕಬೇಕು ಅಂತಲೇ ಎಷ್ಟು ಬೇಕಿದ್ರೂ ಹಾಕ್ಕೋಬೋದು. ಕೈ ಸ್ವಲ್ಪ ಒದ್ದೆ ಮಾಡ್ಕೊಂಡು, ಸ್ವಲ್ಪ ನೀರಲ್ಲಿ ಒದ್ದೆ ಮಾಡ್ಕೊಂಡ ನಂತರ ಬಿಸಿ ಇರುವಾಗಲೇ ಈ ರೀತಿ ಉಂಡೆ ಕಟ್ಕೋತಾ ಹೋಗ್ಬೋದು. ಸೊ ಆದಷ್ಟು ಬೇಗ ಬೇಗ ಇದನ್ನೆಲ್ಲ ಮಾಡ್ಕೋತಾ ಹೋಗಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟರು ಕೂಡ ಅದು ಬೇಗ ಗಟ್ಟಿಯಾಗೋಗುತ್ತೆ. ಬಿಸಿನಲ್ಲಿ ನಮಗಿದು ಉಂಡೆ ಎಲ್ಲ ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಒಂದು ಸ್ವಲ್ಪ ತಾಕ್ತಿದ್ದಂಗೆ ಗಟ್ಟಿ ಕೂಡ ಆಗುತ್ತೆ. ಖಂಡಿತ ಇದೇ ರೀತಿ ನೀವು ಟ್ರೈ ಮಾಡಿ. ಹಿಟ್ಟನ್ನು ಮಾಡಿಸಿಟ್ಕೊಂಡಿದ್ದು ಬೇಕಂದಾಗ ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟೇ ನೀವು ತಂಬಿಟ್ಟನ್ನು ಮಾಡ್ಕೊಳ್ಳೋದಕ್ಕೆ ಈ ಥರ ಮೆಜರ್ಮೆಂಟ್ ಇಟ್ಕೊಂಡು ಎಷ್ಟು ಕಪ್ಪಿಗೆ ಎಷ್ಟು ಬೆಲ್ಲ ಹಾಕೋಬೇಕು ಅಂತ ನಾನು ನಿಮಗೆ ಹೇಳಿದ್ದೀನಿ, ಆ ರೀತಿ ನೀವು ಮಾಡ್ಕೋಬೋದು. ಇದರಲ್ಲಿ ಕಡಲೆ ಬೀಜ, ಹುರಿಗಡಲೆ, ಕೊಬ್ಬರಿ ಇದೆಲ್ಲ ಆಪ್ಷನಲ್ಲಿ ನಿಮ್ಗೆ ಇಷ್ಟೇ ಹಾಕಬೇಕು ಅಂತನಿಲ್ಲ, ಎಷ್ಟು ಬೇಕಿದ್ರೂ ಹಾಕ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಸೊ ಶಿವರಾತ್ರಿ ಹಬ್ಬದ ಸ್ಪೆಷಲ್ ತಂಬಿಟ್ಟು ರೆಡಿಯಾಗಿದೆ. ಖಂಡಿತ ಈ ಹಬ್ಬಕ್ಕೆ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.